ಎಸದಿ ಚೆನ್ನಾಗಿದ್ದದವ? ಹ್ಞೂ ಅದಕ್ಕೆ ಚೆನ್ನಾಗಿದೆ ಕಣದ್ಕೆ.
ಸಾರು ಮಾತ್ರ ಫೈನ್ ಆಗದೆ ಕಲೆ, ಸುಮ್ಮನೆ ಹೇಳೋದಲ್ಲ, ಫೈನ್.
ಚೆನ್ನಾಗಿ ಮಾಡಕ್ಕಿಲ್ಲ ಅಂತಿದೆ. ನಾನು ಸೊಸೆಯರ್ ಕೈಲಿ ಮಾಡ್ಸು, ನೀನು ಚೆನ್ನಾಗಿ ಮಾಡಕ್ಕಿಲ್ಲ ಅಂತಿದೆ. ಮತ್ತೆ ರುಚಿ ಗಿಚಿ ಹಾಕ್ದಾಗ ನೋಡಿ ಎಸದಿ. ಅದಕ್ಕೆ ಬೇಡ, ಖಾರ ಗೀರ ಎಲ್ಲ ಕರೆಕ್ಟಾಗಿ ಹಾಕಿದಿರಿ ಕಣದ್ಕೆ, ಚಂದಗನಾಗದೆ. ದೇವಸ್ಥಾನದಲ್ಲಿ ಹೆಂಗೆ ಮಾಡ್ರು ಸೂಪರಾಗಿ ಆಯ್ತದೆ ಕಣದ್ಕೆ ಮಾತ್ರ, ಚಂದಗನಾಗದೆ ಕದ್ ಬಿಡಿ. ಸಾರು ಮಾತ್ರ ಪೈನಾಗದೆ ಮಾತ್ರ. ಸಾರು ಹಿಂಗಿರ್ಬೇಕು ಕಣದ್ಕೆ ತೆಳಗೆ.
ಎಲ್ಲರಿಗೂ ಕೊಟ್ಟ
ಉಂಟಾರಲ್ಲಿ ಇಕ್ತೇವೆ ಕತ್ ಊಟ ಮಾಡ್ರಲ್ಲ, ಜಾಗ ಇಟ್ಟಕ್ ಬೇಡ್ದ. ಎಲ್ಲಾರ್ದು ಇನ್ನು ಅವ್ರನ್ನ ಕುಣ್ಸಿದ ರಶ್ಮಿ ಲತಾ ಎಲ್ಲರೂ ಅಲ್ಲಿ ಕೂತಾರ, ಗಂಗೆ ಗಿಂಗೆ ಎಲ್ಲ ಊಟ ಮಾಡ್ತಾವ್ರೆ. ಇನ್ನು ನಿಮ್ದಾಯ್ತೆ, ನಾವು ಉಣ್ಕೊಂಡು ಒಯ್ತಿರೋದೇ. ಅಲ್ಲಿ ಸುಮಾರು ಹೊತ್ತಾಗೋಯ್ತು, ನೀವು ತಾನೇ ಹೊಸಿ ಹೊತ್ತಾಯ್ತಾ ಹೋಗಿ ತಟ ತಟನ ಬರ್ಬೇಕು ತಾನೆ. ಸರತು ಹಾಕಿಸ್ಕಪ್ಪ, ಒಂದೆರಡು ಪೀಸ ತಿನ್ನು, ಅದಕ್ಕೆ ಹಂಗೆ ಮಡಿಕೊಂಡು ಕೂತಿದ್ದಿ, ನಾಚಿಕೆ ಬಿಡ ತಿನ್ನಪ್ಪ.
ಏ ನನಗೆ ಯಾಕಜ್ಜಿ ನಾಚಿಕೆ? ಊಟ ಮಾಡೋ ವಿಷಯದಲ್ಲೆಲ್ಲ ನಾಚ್ಕೊಳ್ಳೋದಿಲ್ಲ ನಾನು.
ನಿಮ್ಮ ಅಪ್ಪ ಅವ್ರಿಗೂ ಹೇಳ್ದ ಕಣಪ್ಪ, ಬರ್ನೇ ಇಲ್ಲ ಅವರು. ಕೂಟ್ರಲ್ಲಿ ಬರ್ತೀವಿ ಅಂದ್ರು ಬರ್ನೇ ಇಲ್ವಲ್ಲ.
ಅಯ್ಯೋ ಏ ಬರ್ದಾರ ಇರ್ಲಿ ಬಿಡಿ, ಏನೋ ಕೆಲಸ ಇರಬೇಕು. ಮದವ ನೋಡಲಿ, ಹೆಂಗೂ ಉಪಯೋಗ ಬಂದೇ ಬಿಟ್ಟದಲ್ಲವ ಇಪ್ಪತ್ತು ಲೀಟ್ರ್ ಕುಕ್ಕರ್ ಹಂಗಾರೆ ನಿನಗೆ. ಓಹೋ ಹಂಗ್ತಾನೆ ಅಲ್ವಾ? ಏನವ ಉಪಯೋಗ ಬರ್ಸೇ ಬಿಟ್ಟಲ್ಲ.
ನನ್ನ ಮಕ್ಳ ಬೈತಿದ್ರಲ್ಲ ಇಪ್ಪತ್ತು ಲೀಟ್ರ್ ಕುಕ್ಕರ್ ಏನು ಮಾಡಕ್ಕೆ ಅಂತ, ಈಗ ನೋಡು ಈಗ ಹೆಂಗಾಯ್ತು ಒಂದೇ ಅಡಿಗೆ.
ಅಲ್ಲೇ ಬಿಡ್ಕೊಳ್ಳೆ ಎಸೋದಿಗೆ ಹಾಕೊಳ್ಳೆ, ತಿನ್ನಲಿ ಹಾಕೊಡು. ಏನು ಮಾಡಕ್ಕೆ ಮಡಿಕೊಂಡಿದ್ದೀನಿ, ಹಾಕೊಡು.
ಏನೋ ಮರ ಏನೇನು ಇದಕ್ಕೆ ಹಿಂಗಂತ ಇದೀರಿ? ಏನು ಕೊದ್ಲು ಬಂದ್ಬಿಟ್ಟದಲ್ಲಪ್ಪ. ನಾನು ಇಕ್ಕಲ್ ಕಾಣೆ ನಾನು ನೋಡು ನೋಡಿ ಸದಿ. ಯಾಕ ಕಣೆ ರಾಘವಂತ ರಾಗದಲ್ಲಿ ಏನ್ ಸಮಾಚಾರ?
ಏ, ರಾಗ ಯಾಕೋ ಅಂತ ಅದು ನಿನ್ಗೆ ಎಲ್ಲೋ ಬಡ್ಡಿ ನಿನ್ಗೊಂಥರ ಕಣಮ್ಮಿ ನಿನಗೆ.
ಹ್ಞೂ ನನ್ಗೊಂಥರ ಕಣಪ್ಪ, ಡಾಕ್ಟ್ರು ಸದು ನಡಿ ಬತ್ತೆ ಹಾಸ್ಪಿಟ್ಲಿಗೆ ಹೇಳ್ತೀನಿ.
ಅಯ್ಯೋ ದೇವ್ರೇ, ನಾನು ನೋಡ್ಬೇಕಂಬ್ರಿ, ನಾನು ಕುಡ್ದಿದ್ದಾನವ. ಅವ್ರು ಕೇಳಂಗಿಲ್ಲ ಕಣ್ ಮಗ ಡಾಕ್ಟ್ರಿಗೆ, ಅವ್ರು ಕೇಳಂಗಿಲ್ಲ. ಇವಳೇ ಮುಂದಾಗಿ ಕುಡಿತಾನೆ ಕುಡಿತಾನೆ ಅಂತ ಹೇಳ್ತಾಳೆ. ನಾನು ನನಗೆ ಕುಡ್ದಿದ್ದಾನ, ನಾನು ಕುಡ್ದಿದ್ದಾನೆ ಹೇಳು.
ಅಪ್ಪ ಸುಮ್ಮನೆ ಉಣ್ಣು ಊಟವ, ಇದಕ್ಕೆ ಹಿಂಗೆ ಆಡ್ತಿದ್ದಿ?
ನೋಡಲ್ಲ ಮಗ, ಮತ್ತೆ ನಿಮ್ಮವ್ವ ಹೆಂಗಾಡೋಳು. ಯಸೋದಿಗೆ ಹಾಕೊಳ್ಳೆ, ಯಸೋದಿಗೆ ಹಾಕೊಳ್ಳೆ ಬಾಡ.
ಆ ನೀನು ಊಟ ಮಾಡಿ, ನೀನು ನನ್ನ ಹಾಕಿಸ್ಕೊಂಡು ತಿಂತೀನಿ ನಾನು. ಅಕ್ಕ ನೋಡಕ ನೋಡು ತಂಗಿ ಮೇಲೆ ಪ್ರೀತಿ. ಹ್ಞೂ ನಾನು ಹಾಕಕ್ಕಿಲ್ಲ ನೀನು ನೋಡು, ಹಿಂಗೆ ತಾನೇ ಎತ್ಕೊಟ್ಟ ಬುದ್ಧಿ ನನ್ನ ಮಗ. ಹಾಕೊಟ್ಟಿಲ್ವ ತಾಯಿ ನಾನು? ಎಲ್ರಿಗೂ ಒಂದೇ ಸಮವ, ಹಾಲು ಕೋಲು ಮಾಡ್ದಂಗೆ ಹಾಕೊಟ್ಟೆ, ನೀನು ತಿಂತಂತಂದು ಸುಮ್ಮನೆ ತಿನ್ಬೇಕು ತಾನೆ.
ಲೇ ಬಾವಂಗೆ ಸಾರು ಕೊಡ್ಗಲ್ಸು, ಬಾವಂಗೆ. ಬಾವು ಬಂದಿಲ್ಲ. ರಸದಿ ಹಾಕಿಸ್ಕೊಂಡ್ ತಿನ್ನು, ಸಂಕೋಚ ಪಟ್ಕೋಬೇಡ ನೀನು. ನೋಡು, ಅವ್ವ ಇಲ್ಲ ಅಪ್ಪ ಇಲ್ಲ, ನನ್ಗೆ ಯಾರು ದಿಕ್ಕು? ನೀನು ಟೆನ್ಷನ್ ತಗೋಬೇಡ, ನಾನು ಇವನೇ, ನಾನು ಇರೋ ಗಂಟ ನಾನು ನೋಡ್ಕೊತೀನಿ.
ಆಯ್ತು ಊಟ ಮಾಡೋಣ. ಯಾಕಣ ಕುಡ್ದಿದ್ದೀನಿ ನೀನು? ಏಯ್ ಮಾತ್ರೆ ಕುಡಿಯೋನು ನೀನು, ಕುಡ್ಕೊಂಡು ಕೂತಿದ್ದೀಯಲ್ಲ ನೀನು, ಎಲ್ತದ ನೀನು? ಚಂದವ ಹಿಂಗೆ ನನ್ಗೆ ಬೇಜಾರು ಕಣಪ್ಪ. ನಮಗೆ ಕುಡಿದಂಗೆ ಮಾತಾಡು, ಒಪ್ಕೋತೀನಿ. ಕುಡ್ಕುರ್ ಮಾತಾ ನಾನು ನಂಬಕ್ಕಿಲ್ಲ ನಾನು. ನೀನು ಯಾಕೆ ಕುಡ್ದಿದ್ದಿ ನೀನು? ಹಾಸ್ಪಿಟ್ಲಿಗೆ ಹೋಯ್ತಿ ತೋರ್ಸ್ಕೊಳಕ್ಕೆ, ಹಿಂಗೆ ಕುಡ್ಕೊಂಡು ನಿಂತ್ಕೊಂಡಾರ ಹಿಂಗೆ ಬಂತ ಓದ್ತವೆಲ್ಲವ. ಊರಿನ ಜೋಡ್ಸ್ಕೊ ಬಂದ ಇಲ್ಲಿ ಯಾರು ಕೊಡ್ಸಿದ್ರ?
ಅವ್ವ ನೋಡು, ನಾನು ಕುಡಿಯೋಕಿಲ್ಲ ಕಣ್ ಮಗ. ನಾನು ನನಗೆ ಆಸೆ ನನಗೆ ಯಾವ ಅಣ್ಣ ಇಲ್ವ, ಅವ ವೆಂಕಟೇಶಣ್ಣ ಮನೆ ಪುರ ಮಾಡ್ದವ್ರ ಕಣವ. ಅವ ಅಣ್ಣ ಭಾಳ ಬೇಜಾರು ಮಾಡ್ಕೊಬಿಟ್ಟ. ಒಂಚೂರು ತಗೊಳ್ಳೇಬೇಕು ತಗೊಳ್ಳೇಬೇಕು ಅಂತ ಭಾಳ ಹಿಂಸೆ ಮಾಡಿಬಿಟ್ಟ. ಪಾಪ ಬೇಜಾರು ಮಾಡ್ಬೇಕಲ್ಲ ಅಂದ್ಬಿಟ್ಟು ಒಂಚೂರು ಒಂದೇ ಒಂದು ಹನಿ ತಗೊಂಡೆ ಅಷ್ಟೇ ಕಣವ. ನಾನು ಜಾಸ್ತಿ ನಾನು ಹಂಗೆ ತಗೊಳಕಿಲ್ಲ. ಕೇಳು ನಿಮ್ಮ ಅತ್ತಿಗೆ.
ಸಂಪನ್ನ ಸಂಪನ್ನ ಕಣವ ನಿಮ್ಮ ಅಣ್ಣ ಸಂಪನ್ನ, ಕುಡಿಯಕ್ಕಿಲ್ಲ ಒಂಚೂರುವೆ, ನೆಕ್ಕಿ ನೆಕ್ಕಿ ನೋಡ್ತಾನೆ ಅಷ್ಟೇ. ಅಯ್ಯೋ ಸುಮ್ಮನಿರೋದಕ್ಕೆ ಆಯ್ತು ತಗಿನ ಏನು ಮಾಡಿರಿ ಅಣ್ಣ, ಬಾಯಿ ಮುಚ್ಕೊ ಊಟ ಮಾಡು.
ಅಪ್ಪ ಎದಳಪ್ಪ ಸುಮ್ಮನೆ ತಿನ್ಬಿಟ್ಟು.
ನನಗೋಸ್ಕರ ತಿನ್ನೋಕ್ಕೆ ತಿಕ್ಕ ಮುಚ್ಕೊಂಡು ತಿಲ್ಲ ನೀನು. ನನಗೆ ಬುದ್ಧಿ ಹೇಳ್ಕೊಡಕ್ಕೆ ಬರ್ತವೆ ಬಡ್ಯಾವು. ನನ್ನ ಹೋಟೆಲ್ ಊಟ ನನಗೆ ಬುದ್ಧಿ ಹೇಳ್ಕೊಡೋದು ಜಾಸ್ತಿ ಹೊತ್ತು ಬಂದ್ಬಿಟ್ಟದ ನೋಡು ಮಗ. ಎಸದಿ ಲೇ ಹಾಕೊಡ್ಲೇ ಬೇಡ ಬಾವನ್ಗೆ. ಹೋದಷ್ಟು ಟಿಫನ್ ಗಿರಿಗೆ ಹಾಕ್ಬಿಟ್ಟು ಬಿಟ್ಬಿಟ್ಟು ಸಾರ ಕೊಡ್ಗಲ್ಸ್ಬೇಕು. ಬಾವ ಬಂದಿಲ್ಲ ಪಾಪ. ದೇವ್ರಂತಾರು ಮಾತ್ರ ಬಾವ ಭಾಳ ಸುಮ್ಮನೆ ಹೇಳೋದಲ್ಲ ನಮ್ಮ ಬಾವ ಕಂಬ್ಳಿ. ಒಂದು ದಿವಸ ಒಂದು ಮಾತಂದಿಲ್ಲ ಕಣವ, ಒಂದು ದಿವಸ ಒಂದು ಮಾತಂದಿಲ್ಲ. ದೇವರು ಒಂದೇ ಅವರು ಒಂದೇ.
ಈಗ ಯಾರು ಕೆಟ್ಟವ್ರು ಅಂದವರು ಇದು ಯಾಕೆ ಹಿಂಗೆ ಮಾತಾಡ್ತಾ ಕೂತಿದ್ದೀರಿ? ತಿನ್ಬಿಟ್ಟು ಮರುವಾದಿಂದ ಹೋಗಿ ಟಪ್ಪದ ಮೇಲೆ ಕೂತ್ಕೊಂಡ್ರೆ ಸರಿ ಆಯ್ತು ನೀವು. ಇಲ್ಲ ಅಂದ್ರೆ ಮಾತ್ರ ಚಂದಾಗಿ ಇಲ್ಸಾಕ್ಬಿಡ್ತೀನಿ ನಾನು. ಓ ಏನಿಂಗೆ ಊಟ ಮಾಡಬೇಡ್ದ, ಅದೇನಂಗ ಬೊಗಳ್ತಾ ಕೂತಿದ್ದೀಯ ನೀನು? ಊಟ ಮಾಡ್ಲಿ ಸುಮ್ ಕೂತ್ಕೋ. ಓ ಪರವಾಗಿಲ್ಲ ನೀವು ಒಳ್ಳೆ, ನನ್ಗೆ ಇಕ್ಕ ಗೊತ್ತಿಲ್ಲ ನೋಡೆ ಸದಿ ನೋಡು ಹೆಂಗಾಡದ ಹೆಂಗಾಡ್ತದೆ ಅಂತ ಕೂತ್ಕೊಬಿಟ್ಟು. ಅದಕ್ಕೆ ಏನಾದ್ರು ಮಾತಾಡ್ಕೊಳ್ಳಿ ಸುಮ್ಕಿರೋದಕ್ಕೆ ತಾಗೆ. ಅಣ್ಣ ಸುಮ್ಮನಿರಣ ನೀನು, ಏ ನೀನೇ ನೀನು ಊಟ ಮಾಡ್ಬಿಟ್ಟು ಸುಮ್ಮನೆ ಹೋಗೋಣ ಅಲ್ಲಿ ಮನೆಗೆ ಹೋಗೋಣ.
ನಾನು ಬರೋನೇ ಬೇಡದಾಗಿತ್ತು ಕಣವ, ಇಂಥ ಮಾತು ಅನ್ಸ್ಕೊಳಕ್ಕೆ ನಾನು ಬರೋನೇ ಬೇಡದಾಗಿತ್ತು.
ನಿನ್ಗೆ ಏನಾದ್ರು ನಿನಗೆ ಸುಮ್ಮನೆ ಊಟ ಮಾಡಿ ನೀನು. ಏಯ್ ಅದೇನು ಬುದ್ಧಿ ಕಲ್ತಿದ್ಯೋ ಕಣೆ, ಅದು ಯಾವಾಗ ಬುದ್ಧಿಗೂ ಕಲ್ತಿರೋ ಕಣೆ ನೀವು. ಅಲ್ಲ ವಯಸ್ಸಾಯ್ತು ಹೊರ್ತು ಬುದ್ಧಿ ಅಂತೂ ಒಂಚೂರು ಇಲ್ಲ ನಿಮಗೆ. ವಯಸ್ಸಾಯ್ತು ವಯಸ್ಸಾಯ್ತು ಒಂಚೂರು ಏನು ಚಿಕ್ಕವರಾದಿರೇನೋ.
ಆಯಿತು ಬಿಡಪ್ಪ, ನನ್ನ ಮಗ ಹೇಳಿದ್ಮೇಲೆ ನಾನು ಉಸಿರು ಬಿಡೋಕ್ಕಿಲ್ಲ ಇನ್ನು, ಸುಮ್ಮನೆ ಕೂತ್ಕೋತೀನಿ. ಲೇ ಹಾಕೊಳ್ಳೆ ಸೊದೆಗೆ ಬೇಡ.
ನಾನು ಕೂತ್ಕೊತಿದ್ದೆ ಕಣದ್ಕೆ, ಬಾ ನನ್ನ ಜೊತೆ ಕೂತ್ಕೋ, ಬಾ ನನ್ನ ಜೊತೆ ಕೂತ್ಕೋತ ಕರ್ಕ ಬಂದ ಅಣ್ಣ ನೋಡಿ ಉಣ್ಣಕ್ತಾನೆ ಬಿಡ್ತಾ ಇದಾರೆ. ಅಯ್ಯೋ ಕಾಡೆ ಕಣವ, ಹಾಕೊಡ್ತೀನಿ ಹಾಕೊಡ್ತೀನಿ ತಿನ್ನಿ ನೀವು ತಿನ್ನಿ. ನನ್ಗೆ ಗೊತ್ತಿಲ್ವಾ ಹಾಕೊಡಕ್ಕೆ? ನಿಮ್ಮ ತಂಗಿಯಾಗಿ ಇಕ್ಕಕ್ಕೆ ನಂಗೆ ಗೊತ್ತಿಲ್ವಾ ಹೇಳು?
ಇಲ್ಲ ನನ್ನ ತಂಗಿಗೆ ಪಾಪ ಅವ್ವ ಅಪ್ಪ ಇಲ್ಲ, ನಾನೇ ಅಪ್ಪ ನೀನೇ ಅವ್ವ, ಸರಿಯಾ?
ಹಾ ಸರಿ ಸರಿ ಕತ್ತು ಊಟ ಮಾಡು, ಊಟ ಮಾಡಿ ಈಗ.
ನನ್ನ ತಂಗಿ ನೀನು ಕರಿಬೇಕು, ಬಾಣಿಸ್ಬೇಕು.
ತಿನ್ಬಿಟ್ಟು ಹೇಳು ಸುಮ್ಮನೆ ನೀನು. ಮರುವದಿ ಇಲ್ಸಿಸ್ಕೊಬಿಟ್ಟಿಯ ನೀನು, ಕುಡ್ದು ಬಿಟ್ಟಲ್ಲ ಬೊಗಳೋದು, ಕುಡಿದಂಗೆ ಮಾತಾಡ್ಬೇಕು. ಅದೇನು ಸಣ್ಣ ಎತ್ತಿ ಬುದ್ಧಿ ಕಲ್ತಿದೀಯ ನೀನು? ಸಣ್ಣ ಬುದ್ಧಿ ಬಿಡೋನೇ ಒಲೆ ಎಲ್ಲ ನೀನು. ತಿನ್ಬಿಟ್ಟು ಹೇಳೋದಾಕಿರು ನಿನಗೆ ಅದೇನಂಗೆ?
ಸುಮ್ಮನೆ ತಿನ್ಬಿಟ್ಟು ಸುಮ್ಮನೆ ತಿನ್ನಪ್ಪ, ಇದಕ್ಕಪ್ಪ ಹೆಂಗೆ ಆಡ್ತಾ ನೀನು? ಯಾವ ಅಣ್ಣಂಗೆ ಬುದ್ಧಿಲ್ಲ ಸುಮ್ಕಿರ, ಅಣ್ಣಂಗೆ ಉಗಿತೀನಿ ಚೆನ್ನಾಗಿ, ಯಾಕೆ ತಕೊಟ್ಟೆ ನೀನು ಅಂದ್ಬಿಟ್ಟು.
ಅದಕ್ಕೆ ಬಂದಿದ್ದ ಕರ್ಕೊಂಡು ಹೋಗಕ್ಕೆ, ಕುಡ್ಸ್ಬಿಟ್ಟು ಕಳ್ಸಕ್ಕೆ. ಅಯ್ಯಪ್ಪ ದೇವ್ರೇ ಕತ್ತೋಗ ಅದೇನು ಜನಗಳ ಕಾಡೆ ಕಣಪ್ಪ ತಾಗೆ. ಅಯ್ಯ ಅವ್ರು ಸಾವಿರ ಹೇಳ್ತಾರೆ ಕಣ್ ಗೋವಿಂದ, ನಿಮ್ಮ ಅಪ್ಪನ ಬುದ್ಧಿ ಎಲ್ಲಿ ಹೋಗಿತ್ತು? ನನಗೆ ಬೇಡ ಅಂದಿದ್ರೆ ಏನು ಕೊಟ್ಟ ತಕ ಹೋಯ್ತಿದ್ರ ಅವರು? ಬೇಡ ಅನ್ಬೇಕಾಗಿತ್ತು. ಅವ್ನು ಕುಡಿಸ್ಬಿಟ್ನಂತೆ, ಇವ್ನು ಕುಡ್ಕ ಬಂದ್ಬಿಟ್ನಂತೆ ಅತ್ತಾಗೆ. ಅಯ್ ಥೂ, ಅದೇನ ಕಾಣಪ್ಪ, ಅದೇನು ಬುದ್ಧಿಯೋ ಕಣೆ. ಸುಮ್ಮನೆ ಕೆಂಪಕತ್ತಾಗೆ. ಅಪ್ಪ, ಅನ್ನ ಅನ್ನ ಹಾಕಿಸ್ಕೊಳ್ಳಿ.
ತಳ ಊಟ ಮಾಡೋದ ಸಂಜೆ ಆಗಲಿ. ಏನು ಹೋಗ್ಬಿಟ್ಟು ಏನು ಕೆಲಸ ಇವತ್ತು? ಏನು ಕೆಲಸ ಮಾಡೋಕ್ಕಾದದ್ದು? ಸಂಜೆ ಎಂಟು ಗಂಟೆ ಗಂಟ್ಲು ಇಲ್ಲೇ ಇರ್ಬೇಕು. ಆರಾಮಾಗಿ ಇನ್ನೊಂದು ರೌಂಡ್ ಸುತ್ಕೊಬರಲಿ ಮಕ್ಕಳು, ಸುತ್ಕೊಂಡು ಬಳಸ್ಕೊಂಡು ಬರಲಿ, ತಳಾರ್ಕ್ ಹೋಗೋದು.
ಆ ನಾಡ್ದು ನಾಡ್ದು ಬರೀವ್ರಿ ಬಿಡಿ ನೀವು, ನಾಡ್ದೆ ಬರೀವ್ರಿ, ನಾವು ಹೋಯ್ತೀವಿ. ಊಟ ಮಾಡ್ಕೊಂಡು ಹೇಳಿ ಮ್ಯಾಕೆ ಊಟ ಮಾಡೋಣ ಸುಮ್ಮನೆ. ಅದಕ್ಕೆ ಸುಮ್ಕಿರೋದಕ್ಕೆ ಮಾತಾಡ್ಬಿಡಿ ನೀವು. ಕೆಂಪಕ್ಕ ಬರ್ತಾಗ ಅನ್ನ ತೋರ್ಸದ. ಹಾಂ ನಡಿಯವ ನಡಿ. ಯಾಕಂತಾಯಿ ನಾನು ಇಕ್ಕಿಲ್ವ ಹಾಕೊಂಡಿಲ್ವ ಎಸತಿಗೆ? ಹಾಂ, ಅವಳಿಗೆ ಒಂದು ಪೀಸ್ ಜಾಸ್ತಿನೇ ಹಾಕಿವ್ನಿ. ನೋಡು, ಯಾರೇನ ನೆಕ್ಕಿಲ್ಲ ಎಲ್ಲೋ ನಾದ್ನಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ವೇ ಅನ್ಕೊಳಕ್ಕಿಲ್ವ? ಇಲ್ಲೋ ಪ್ರೀತಿಯ ನಾನು ನನ್ಗಂಗ ನಾನು ಚೆನ್ನಾಗಿ ನೋಡ್ಕೊಳಕ್ಕಿಲ್ವ? ಇವ್ನು ಹಿಂಗೆ ಆಡ್ತಾನಲ್ಲ ನಿಮ್ಮ ಸುಬ್ಬಣ್ಣ, ಯಾವ ಥರ ಮಾತಾಡ್ತಾನೆ ನೋಡು. ಮತ್ತೆ ಕೋಪ ತೆಕ್ಕಿಲ್ವ ತಾಯಿ? ಏನು ಇವನೇ ನಿಗವಣೆ ತಕ್ಕಳ ನಂಗೆ ಆಡ್ತಾನಲ್ಲ. ಉಣ್ಣ ಕೂತಿರ್ತವೆ, ಹಂಗೆ ಉಣ್ಬೇಕು ಅಂತ ಗೊತ್ತಿಲ್ವಾ ನಂಗೆ? ಇಕ್ಕಕ್ಕೆ ಬುಡಕ್ಕೆ ಗೊತ್ತಿಲ್ಲ ನನಗೆ. ಇವನ ಕೈಲಿ ಹೇಳ್ಸ್ಕೋಬೇಕಾ? ಕುಡಿದ್ಮೇಲೆ ಒಂದು ಹಂಗಾಗಿ ಇರ್ಬೇಕು ತಾನೆ. ಏನಾರು ಮಾತಾಡ್ಕೊಳ್ಳಿ, ಕುಡ್ಕುಡ್ದು ಒಂದು ಸುದ್ದಿಯ ಸುಮ್ಕಿರಕ. ವಣ್ಣ ಮಾತಾಡೋದು ಹಂಗೆ ಅಲ್ವ ಯಾವಾಗಲೂ, ತಲೆಗೆಡ್ಸ್ಕೊಬೇಡ ಬಿಡು. ಕುಡಿದ್ಮೇಲೆ ಒಂದು ಅಂಗವಾಗಿ ಇರ್ಬೇಕು ಕಣ್ ಮಗ, ಇದೇನ ಕಾಣಿ. ಹ್ಞೂ ಅವ ಲ ಸೋಬಿತಾ ಪೀಸ್ ಹಾಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.